ಹಾಯ್ ಎಲ್ಲೋ, ನಾನು ನಿಮ್ಮ ಮನೆ ಮಗಳು ಸ್ವರೂಪ. ಎಲ್ಲರೂ ಹೇಗಿದ್ದೀರಾ? Good morning.
ಬನ್ನಿ, ಇವತ್ತು ಮನೆ ಕ್ಲೀನ್ ಮಾಡೋದು ತೋರಿಸ್ಕೊಡ್ತೀನಿ ಗೈಸ್. ಇವತ್ತು ಹೇಗಿದೆ ಈ ದಿನ ಅಂತ ತೋರಿಸ್ಕೊಡ್ತೀನಿ, ನೋಡೋಣ, ಮಿಸ್ ಮಾಡದೆ ನೋಡಿ. ನಮ್ಮ ಮನೆಯವರೆಲ್ಲ ಮೂಟೆ ಇಳಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಅವ್ರು ಇದ್ದಂಗೆ ಮೂಟೆ ಇಳಿಸ್ಕೊಂಡು ಕ್ಲೀನ್ ಮಾಡಬೇಕು, ನಮ್ಗಂದರೆ ಆಗಲ್ಲ ಮೂಟೆ ಜಾಸ್ತಿ ಇರೋದ್ರಿಂದ. ಅದಕ್ಕೆ ಅವ್ರು ನಾಳೆ ನಾಡಿದ್ರೆ ಬೆಂಗ್ಳೂರಿಗೆ ಹೋಗ್ತೀವಿ ಅಂದಿದ್ದಕ್ಕೆ ಇವತ್ತೇ ಕ್ಲೀನ್ ಮಾಡ್ತಾಯಿದ್ದೀವಿ. ಜಾತ್ರೆ ಇನ್ನೊಂದು ವಾರ ಐತೆ ಅಷ್ಟೇ, ಅಷ್ಟು ಬೇಗ ಕ್ಲೀನ್ ಮಾಡೋಕ್ಕಾಗಲ್ಲ, ಇವತ್ತೇ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀವಿ. ಮತ್ತು ಈಗ ನಮ್ಮ ಅತ್ತೆನೂ ನಮ್ಮ ಮನೆಯವರಿಬ್ಬರು ಜಾಡು ಗುಡಿಸ್ಕೊಂಡು ಎಲ್ಲ ಮೇಲೆಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡು ಬರ್ತಿದ್ದಾರೆ. ಅದಾದಮೇಲೆ ನೀರು ಉಗ್ಬೇಕಂತ ಎಲ್ಲ ನೀರು ಉಗ್ತಿದ್ದಾರೆ ನಮ್ಮ ಅತ್ತೆ. ನೀರು ಉಕ್ಕೊಂಡೆಲ್ಲ ಗುಡ್ಸ್ಕೊಂಬರ್ತಿದ್ದಾರೆ. ಇವತ್ತೆಲ್ಲ ಫುಲ್ ಕ್ಲೀನ್ ಮಾಡಬೇಕು ಒಂದೇ ದಿವಸಕ್ಕೆ ಅಂತ ಅಂದ್ಕೊಂಡಿದ್ದೀವಿ, ಆಗುತ್ತಾ ಹೆಂಗೋ ನೋಡೋಣ. ನಾನು ಫ್ರಿಜ್ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಫ್ರಿಜ್ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಮತ್ತು ಮೇಲ್ಗಡೆ ಎಲ್ಲ ಪಾತ್ರೆ ಇಳಿಸಿದ್ರು, ಅವು ಕ್ಲೀನ್ ಮಾಡೋಣ ಅಂತ ಎಲ್ಲ ತೊಳಿಬೇಕು, ತೊಳಿತಾ ಇದ್ದೀನಿ ನೋಡಿ. ಈಗ ಎಲ್ಲ ಫುಲ್ ಬೇಗ ಬೇಗ ಕ್ಲೀನ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಈಗ ಮೇಲ್ಗಡೆ ಇರೋವೆಲ್ಲ ಫೋಟೋ ಎಲ್ಲ ಬಿಚ್ಚಿಕ್ಕಿದ್ದಾರೆ ನಮ್ಮ ಮನೆಯವರು. ಫುಲ್ ಮನೆಯೆಲ್ಲ ನೀರು ಉಗ್ಬೇಕು. ಅಡುಗೆ ಮನೆ ಇನ್ನೊಂದು ಸ್ವಲ್ಪ ಐಟಮ್ ಇದೆ, ಅದೆಲ್ಲ ಹೊರಕ್ಕೆ ಇಕ್ಬಿಟ್ಟು ಫುಲ್ ಎಲ್ಲ ಜಾಡೆಲ್ಲ ಗುಡಿಸ್ಬಿಟ್ಟು ಎಲ್ಲ ನೀರು ಉಗ್ಬೇಕು. ಮತ್ತು ನೋಡಿ, ಪಾತ್ರೆ ತೊಳೆದಿದ್ದೆಲ್ಲ ಒಂದೊಂದೇ ಒರೆಸ್ಬಿಟ್ಟು ಗೊಬ್ಬರ ಹಾಕ್ತಾಯಿದ್ದೀನಿ. ಹಂಗೆ ಇಕ್ಕರೆ ಕಲ್ಮೆ ಆಗುತ್ತೆ, ಎಲ್ಲ ಒಂಥರ ಮಚ್ಚೆ ಮಚ್ಚೆ ಆಗುತ್ತೆ. ವರ್ಷ ವರ್ಷ ಉಗಾದಿ ಹಬ್ಬಕ್ಕೆ ಕ್ಲೀನ್ ಮಾಡ್ತಿದ್ವಿ. ಈ ಸಲ ಉಗಾದಿ ಹಬ್ಬಕ್ಕೆ ಕ್ಲೀನ್ ಮಾಡಲಿಲ್ಲ, ಜಾತ್ರೆ ಐತೆ, ಇನ್ನೇನು ಜಾತ್ರೆ ಕ್ಲೀನ್ ಮಾಡೋದು ಇನ್ನೊಂದು 15 ದಿವಸ ಐತಲ್ಲ ಅಂತ. ನೋಡಿ ಎಷ್ಟು ಪಾತ್ರೆ ಇದ್ದಾವೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಮತ್ತು ನಮ್ದು ಆ ಕಡೆ ಒಂದು ಮನೆ ಇದೆ ಚಿಕ್ಕ ಮಾಮ ಅವ್ರದ್ದು, ಅಲ್ಲಿ ಅಜ್ಜಿ ಮೆಣ್ಸಿನ್ಕಾಯಿ ಕ್ಲೀನ್ ಮಾಡ್ತಿದ್ದಾರೆ. ಅಂದರೆ ನಮ್ಮ ಮನೆಯವ್ರ ಅಜ್ಜಿ ಇವರು. ನೋಡಿ ಫುಲ್ ಎಲ್ಲ ಮೆಣ್ಸಿನ್ಕಾಯಿ ಎಲ್ಲ ವೈಟ್ಗಾಗಿ ಅಂತ ಅವು ಸಪ್ರೇಟ್ ಅವು ಸಪ್ರೇಟ್ ಬಿಡಿಸ್ತಾ ಇದ್ದಾರೆ ಘಾಟಲ್ಲಿ. ಮತ್ತು ಆ ಕಡೆ ಮನೆಯಲ್ಲೂ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ನಮ್ಮ ಚಿಕ್ಕತ್ತೆ. ನೋಡಿ ಎಲ್ಲ ಫುಲ್ ಕ್ಲೀನ್ ಮಾಡ್ತಿದ್ದಾರೆ ಅವರು ಇವತ್ತೇ ಎಲ್ಲ ಒಂದೇ ಸಲ ಮಾಡೋದಂತ ಮಾಡ್ತಿದ್ದಾರೆ. ಮತ್ತು ನಮ್ಮದೆಲ್ಲ ಫುಲ್ ಕ್ಲೀನ್ ಆಯಿತು. ಪಾತ್ರೆ ತೊಳೆದಿರೋವೆಲ್ಲ ಬಿಸಿಲಾಗ ಒಣಗಾಕಿದ್ದೀವಿ ನೋಡಿ. ಈಗ ಎಲ್ಲ ಒಳಗಡೆ ಜೋಡಿಸಿದ್ದೀವಿ ಫುಲ್ ಎಲ್ಲ ಅಡುಗೆ ಮನೆಯಲ್ಲಿ ಫುಲ್ ಎಲ್ಲ ಕ್ಲೀನ್ ಆಗೋಯ್ತು. ಮತ್ತು ಮನೆ ಕ್ಲೀನಿಂಗ್ ಎಲ್ಲ ಆದಮೇಲೆ ನಮ್ಮ ಮನೆಯವರೆಲ್ಲ ಹೊಲ್ದ ಹತ್ರ ಹೋಗಿದ್ರು, ನಾನು ಹೋಗೋಣ ಅಂತ ಹೋದೆ ಹೊಲ್ದ ಹತ್ರ ಮಕ್ಳನ್ನ ಕರ್ಕೊಂಬರೋಣ ಅಂತ. ಅಲ್ಲಿ ಸ್ವಲ್ಪ ಸೊಪ್ಪಿತ್ತು, ಎಲ್ಲ ಕಿತ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಲ್ಲೇ ಕ್ಲೀನ್ ಮಾಡ್ಕೊಂಡು ಬರೋಣ ಹಾಲು ಕರೆಸೋದಕ್ಕೆ ಅಂತ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಮತ್ತು ಎಲ್ಲ ಹಾಲು ಕರೆಯಕ್ಕೆ ಪ್ರಿಪೇರ್ ಮಾಡ್ಕೊತಿದ್ದಾರೆ ಅವ್ರ ಚಿಕ್ಕತ್ತೆ ಚಿಕ್ಕಮ್ಮಮ್ಮ ನಮ್ಮ ಮನೆಯವರು ಎಲ್ಲ. ಅವರು ಹಾಲು ಕರಿತಿದ್ದಾರೆ ಎಲ್ಲ. ನಮ್ಮ ಮನೆಯವರು ಕರೀತಾಯಿದ್ರು ಹಾಲು. ಅತ್ತೆ ಮಾವ ಇದ್ದಿರ ಅವರೇ ಹಾಲು ಕರೆಯೋರು. ಇವತ್ತು ನಮ್ಮ ಮನೆಯವ್ರು ಒಬ್ಬರೇ ಕರೀತಾರೆ ಅಂತ ನಾನು ಒಂದ್ಸಲ ಕರೆಯೋಣ ಅಂತ ಹೋದೆ. ಫಸ್ಟ್ ಟೈಮ್ ಹಾಲು ಕರೆಯೋದು ನಾನು. ನನಗೆ ಹಾಲು ಕರೆಯೋದು ಅಂದರೆ ಭಯ, ಹಸ ಎಲ್ಲೂ ಒದ್ಬಿಡ್ತತೆ ಅಂತ. ಎಲ್ಲ ಹಾಲು ಕರ್ಕೊಂಡು ಮನೆ ಹತ್ರ ವಾಪಸ್ ಬಂದ್ವಿ. ಹೊಲ ಏನು ನಮಗೇನು ದೂರ ಇಲ್ಲ, ಮನೆಯಿಂದ ಹತ್ರನೇ ರೋಡ್ ಪಕ್ಕನೇ ಇರೋದು. ಮತ್ತು ಮನೆ ಹತ್ರ ಬಂದು ಒಂದು ಬೆಕ್ಕು ಬಂದಿತ್ತು ಮನೆ ಹತ್ರ, ಅದಕ್ಕೊಂದು ಸ್ವಲ್ಪ ಹಾಲು ಹಾಕ್ಬಿಟ್ಟು ನಮ್ಮ ಮನೆಯವರು ಡೈರಿಗೆ ಹಾಲು ತೊಗೊಂಡು ಹೋದರು. ಇವತ್ತಿನ ವೀಡಿಯೋ ಇಷ್ಟೇ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್.